ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಗರುಡ ಪುರಾಣ ಅಧ್ಯಾಯ ಎಪ್ಪತ್ತೇಳು ಬ್ರಹ್ಮಕಾಂಡದ ಈ ಅಧ್ಯಾಯದಲ್ಲಿ ಇಂದಿನ ವಿಷಯ ಸೋಮಪುತ್ರಿ ಜಾಂಬವತಿಯ ಕಥೆ. ಶ್ರೀಕೃಷ್ಣ ಪರಮಾತ್ಮ ಹಾಗೂ ಪಕ್ಷಿಶ್ರೇಷ್ಠ ಗರುಡ ಇವರ ಮಧ್ಯೆ ನಡೆಯುವ ಸಂವಾದದ ಮೂಲಕ ನಮಗೆ ಈ ವಿಚಾರಗಳನ್ನು ತಿಳಿಸಲಾಗಿದೆ. ಈಗ ಕೃಷ್ಣನ ಮಾತು ಗರುಡನನ್ನು ಉದ್ದೇಶಿಸಿ. ಈ ಸೃಷ್ಟಿಗೆ ಪೂರ್ವದ ಸೃಷ್ಟಿಯ ಸಮಯದಲ್ಲಿ ಜಾಂಬವತಿ ಶ್ರೀ ಸೋಮನ ಪುತ್ರಿಯಾಗಿದ್ದಳು. ಶ್ರೀ ಸೋಮನು ಶ್ರೀ ವಿಷ್ಣುವಿನ ಸೇವೆಯಲ್ಲಿ ತತ್ಪರನಿರುತ್ತಿದ್ದ. ಆತನ ಪುತ್ರಿ ಜಾಂಬವತಿಯು ಆತನ ಅನುಸರಣೆ ಮಾಡುತ್ತಿದ್ದಳು. ಆಕೆಯು ನಿತ್ಯ ಪುರಾಣ ಶ್ರವಣ, ಪ್ರತಿಕ್ಷಣ ಭಗವಂತನ ಸ್ಮರಣೆ, ಆತನ ಚರಣಗಳಿಗೆ ವಂದಿಸುತ್ತಾ ಆತನ ಸೇವೆಯಲ್ಲಿ ತೊಡಗಿರುತ್ತಿದ್ದಳು. ಸಮಯ ಕಳೆದಂತೆ ಜಾಂಬವತಿಯ ಮನದಲ್ಲಿ ಸಂಸಾರ ನಶ್ವರ ಎಂಬ ಭಾವ ಬೇರೂರತೊಡಗಿತ್ತು. ಸುಖ ದುಃಖ ಮಾಯೆಯ ಕ್ರೀಡೆ ಎಂಬುದು ಆಕೆಗೆ ಅರಿವಾಗಿತ್ತು. ಇವೆಲ್ಲವುಗಳಿಂದ ಭಿನ್ನಳಾಗಿ ಆಕೆಯು ಭಗವತ್ ಪ್ರೇಮದಲ್ಲಿ ಆನಂದ ಕಾಣತೊಡಗಿದಳು. ಆಕೆಯ ವಾಣಿಯಿಂದ ಭಗವಂತನ ನಾಮ ಹಾಗೂ ಗುಣದ ಕೀರ್ತನೆಯಾಗುತ್ತಿತ್ತು. ನೇತ್ರಗಳು ಪ್ರಭುವಿನ ಪ್ರತೀಕ್ಷೆಯಲ್ಲಿ ತತ್ಪರವಾಗಿರುತ್ತಿದ್ದವು. ಕರ್ಣಗಳು ಆತನ ಮಧುರವಾಣಿಯ ಶ್ರವಣ ಮಾಡಲು ಉತ್ಸುಕವಾಗಿದ್ದವು. ಹಸ್ತಗಳು ಅರ್ಚನೆಯಲ್ಲಿ ಸಂಭ್ರಮದಿಂದ ತತ್ಪರವಾಗಿರುತ್ತಿದ್ದವು. ಕಾಲುಗಳು ಆತನ ಪ್ರದಕ್ಷಿಣೆಯಲ್ಲಿ ನಿರತವಾಗಿರುತ್ತಿದ್ದವು. ನಾನು ಭಗವಂತನ ಚರಣಗಳ ದಾಸಿಯಾಗುವುದು ಹೇಗೆ? ಇದೊಂದೇ ಕಾಮನೆ ಆಕೆಯ ಮನದಾಳದಲ್ಲಿ ಬೇರೂರಿತ್ತು. ಆಕೆಯು ಸಕಲ ಕಾರ್ಯಗಳನ್ನು ಭಗವಂತನಿಗಾಗಿಯೇ ಮಾಡಿ ಅವು ನೆರವೇರಿದ ನಂತರ ಆತನಿಗೆ ಅರ್ಪಿಸುತ್ತಿದ್ದಳು. ಬ್ರಾಹ್ಮಣರ ಹಾಗೂ ಸಂತರ ಸೇವೆಯಲ್ಲಿ ಆಕೆಗೆ ಸಂತೋಷ ದೊರೆಯುತ್ತಿತ್ತು. ಒಂದು ದಿನ ಶ್ರೀಸೋಮನು ತೀರ್ಥಯಾತ್ರೆಯ ವಿಚಾರ ಮಾಡಿದ. ಆ ಸಮಾಚಾರ ಕೇಳಿ ಜಾಂಬವತಿಗೆ ತುಂಬ ಆನಂದವಾಯಿತು. ಆಕೆಗೆ ಮೊದಲಿಂದಲೂ ಎಲ್ಲಿ ಭಗವಂತ ಲೀ ಭಗವಂತನು ಲೀಲೆಗಳನ್ನು ಮಾಡಿದ್ದನೋ ಹಾಗೂ ಎಲ್ಲಿ ಆತ ಅದೃಶ್ಯ ರೂಪದಿಂದ ವಿರಾಜಮಾನನಾಗಿರುವನೋ ಅಂಥ ಸ್ಥಳಗಳನ್ನು ನೋಡುವ ಅಪೇಕ್ಷೆಯಿತ್ತು. ಶ್ರೀನಿವಾಸನಲ್ಲಿ ಜಾಂಬವತಿಗೆ ಮಧುರ ಭಾವವಿತ್ತು. ಈಗ ಶೇಷಾಚಲದ ಮೇಲೆ ಪ್ರಿಯತಮನ ದರ್ಶನವಾಗುತ್ತದೆ ಈ ಆಶಯದಿಂದ ಆಕೆ ರೋಮಾಂಚಿತಳಾದಳು. ತಂದೆಗೂ ಕೂಡ ಭಗವಂತನ ಕುರಿತು ತುಂಬ ಆಸಕ್ತಿ ಇತ್ತು. ಅವರಿಬ್ಬರ ಉತ್ಸಾಹ ಅನಿರ್ವಚನೀಯವಾಗಿತ್ತು. ಯಾತ್ರೆ ಪ್ರಾರಂಭವಾಯಿತು. ತಂದೆ ಪುತ್ರಿ ಇಬ್ಬರು ಅನಾಯಾಸವಾಗಿ ಹೆಜ್ಜೆ ಇಡುತ್ತಾ ಕಪಿಲ ಎಂಬ ತೀರ್ಥಕ್ಕೆ ಬಂದರು. ಸದ್ಗುರು ಜೈಗೀಷವ್ಯರ ಆಜ್ಞೆಯಂತೆ ತಂದೆಯು ಮುಂಡನ ಮಾಡಿಸಿಕೊಂಡು ಸ್ನಾನ ಮಾಡಿ ತೀರ್ಥಶ್ರಾದ್ದ ಮಾಡಿದ. ನಂತರ ವಿವಿಧ ಪ್ರಕಾರದ ದಾನಗಳನ್ನು ಮಾಡಿದ. ತದನಂತರ ಸದ್ಗುರುವು ವೆಂಕಟಾದ್ರಿಯ ಮಹಾತ್ಮೆಯನ್ನು ಹೇಳಿದರು. ಇದರಿಂದ ಆ ಯಾತ್ರಿಗಳ ಮನದಲ್ಲಿ ಶ್ರದ್ಧೆಯು ಪರಾಕಾಷ್ಠೆ ತಲುಪಿತು. ಅವರು ತುಂಬ ಪ್ರೇಮದಿಂದ ಈ ಪವಿತ್ರ ಪರ್ವತವನ್ನು ಏರತೊಡಗಿದರು. ಸದ್ಗುರು ಜೈಗೀಷವ್ಯರು ನಾರದ, ಪ್ರಹ್ಲಾದ, ಪರಾಶರ, ಪುಂಡರೀಕ ಮೊದಲಾದ ಮಹಾಭಾಗವತರ ಕತೆಗಳನ್ನು ಹೇಳುತ್ತಿದ್ದರು. ನಾಮರಸದ ಆಸ್ವಾದನೆ ಮಾಡುತ್ತಾ ಆನಂದದ ಕೊಳದಲ್ಲಿ ಮುಳುಗೇಳುತ್ತಿದ್ದ ಅವರು ಗಾಳಿಯಲ್ಲಿ ತೇಲಿದವರಂತೆ ಮುಂದೆ ಹೋಗುತ್ತಿದ್ದರು. ಜಾಂಬವತಿಯಾದರೂ ಆನಂದ ವಾರಿಧಿಯಲ್ಲಿ ಇಳಿಯುತ್ತಾ ಹೋಗುತ್ತಿದ್ದಳು. ಮೇಲೆ ಏರುತ್ತಾ ಹೋದಾಗ ಮನೋರಮ ತೀರ್ಥ ಬಂದಿತು. ಜಾಂಬವತಿಯು ಕೇಳಿದಳು, ಗುರುದೇವ, ಇದು ಯಾವ ತೀರ್ಥ? ಭಗವಂತನ ಅನುಗ್ರಹಕ್ಕೆ ಪಾತ್ರರಾದ ಆ ಭಾಗ್ಯಶಾಲಿ ಯಾರು? ಈ ಪ್ರಶ್ನೆಯಿಂದ ಜೈಗೀಷವ್ಯ ತುಂಬ ಪ್ರಸನ್ನರಾದರು. ಅವರು ಹೇಳಿದರು, ಪುತ್ರಿ, ಇದರ ಹೆಸರು ನಾರಸಿಂಹ ತೀರ್ಥ. ಭಕ್ತರಾಜ ಪ್ರಹ್ಲಾದನು ಪ್ರೇಮವಶ ಶ್ರೀನಿವಾಸನ ದರ್ಶನಕ್ಕಾಗಿ ಇಲ್ಲಿಗೆ ಆಗಮಿಸಿದ್ದ. ಆತನೊಡನೆ ದೈತ್ಯರ ಕುಮಾರರೂ ಇದ್ದರು. ಅವರು ಇಲ್ಲಿ ಭಗವಂತನ ದರ್ಶನಕ್ಕಾಗಿ ಉತ್ಕಂಠಿತರಾಗಿದ್ದರು. ಅವರು ಪ್ರಹ್ಲಾದನಿಗೆ ಹೀಗೆ ಹೇಳಿದರು, ಮಿತ್ರ, ನೃಸಿಂಹರೂಪ ಭಗವಂತ ಶ್ರೀನಿವಾಸನು ಕಣಕಣದಲ್ಲಿ ವ್ಯಾಪಿಸಿರುವವನು ಎಂದಿರುವಾಗ ಈ ಜಲದಲ್ಲಿ ಏಕೆ ಕಾಣುವುದಿಲ್ಲ? ಕೃಪೆ ಮಾಡಿ ಆತನ ದರ್ಶನ ಮಾಡಿಸು. ಭಕ್ತರಾಜ ಪ್ರಹ್ಲಾದನು ತನ್ನ ಭಗವತ್ ಪ್ರೇಮಿ ಮಿತ್ರರಿಗೆ ತುಂಬ ಆದರಿಸಿದ. ನಂತರ ಆತನು ಭಗವಂತನಲ್ಲಿ ಹೀಗೆ ಪ್ರಾರ್ಥನೆ ಮಾಡಿದ, ಅವರೆಲ್ಲರಿಗೂ ದರ್ಶನ ಪ್ರದಾನಿಸು. ಭಗವಂತ ಸಂತರಾಜನ ಪ್ರಸಾ ಪ್ರಾರ್ಥನೆಯನ್ನು ಸ್ವೀಕರಿಸಿದ. ದೈತ್ಯಕುಮಾರರು ದರ್ಶನ ಪಡೆದು ಕೃತಕೃತ್ಯರಾದರು. ಭಗವಂತನು ಈ ಜಲದಲ್ಲಿ ಸ್ನಾನ ಮಾಡುವುದರಿಂದ ಜ್ಞಾನದ ಪ್ರಾಪ್ತಿಯಾಗುತ್ತದೆ. ಹೀಗೆ ವರದಾನ ಪ್ರದಾನಿಸಿ ಪ್ರಹ್ಲಾದ ಹಾಗೂ ದೈತ್ಯಕುಮಾರರೊಡನೆ ಸ್ಥಾಯಿಯಾಗಿ ಈ ತೀರ್ಥದಲ್ಲಿ ನಿವಾಸ ಮಾಡಿದ. ಆತನ ವಾಸ ಇಂದಿಗೂ ಇದೇ, ಮುಂದೆಯೂ ಇರುತ್ತದೆ. ಮಧ್ಯಾಹ್ನದ ನಂತರ ಎಲ್ಲೆಡೆಯೂ ಜಯ ಜಯಕಾರದ ಶಬ್ದಗಳು ಕೇಳಿಬರುತ್ತವೆ. ಈ ಇತಿಹಾಸವನ್ನು ಕೇಳಿ ಎಲ್ಲರಿಗೂ ರೋಮಾಂಚನವಾಯಿತು. ಸಕಲರಿಗೂ ಭಗವಂತ ಶ್ರೀನಿವಾಸ ದರ್ಶನ ಪ್ರದಾನಿಸಿದ. ಜಾಂಬವತಿಯ ಮಧುರ ಭಾವದ ಅನುರೂಪ ಭಗವಂತನು ಸಹಸ್ರಾರು ಕಾಮದೇವನ ಸಮಾನ ತನ್ನ ಮನೋಹರ ರೂಪವನ್ನು ದರ್ಶಿಸಿದ. ಆತನನ್ನು ನೋಡುತ್ತಿದ್ದಂತೆಯೇ ಜಾಂಬವತಿಯ ಸರ್ವಾಂಗಗಳು ಶಿಥಿಲಗೊಂಡು ರೋಮಾಂಚನವಾಯಿತು. ನೇತ್ರದಿಂದ ಪ್ರೇಮಾಶ್ರು ಧಾರೆಯಾಯಿತು. ತಡವರಿಸುತ್ತ ಜಾಂಬವತಿಯು ಹೇಳಿದಳು, ನಾಥ, ಶ್ರೀ ಚರಣಗಳಲ್ಲಿ ಸ್ಥಾನ ಕೊಡು. ಇದುವರೆಗೆ ಭಗವಂತನು ತನ್ನ ಸೌಂದರ್ಯ ಸುಧೆಯನ್ನಷ್ಟೇ ಪಾನ ಮಾಡಿಸಿದ್ದ. ನಂತರ ಆತನು ತನ್ನ ವಚನ ಸುಧೆಯ ಪಾನ ಮಾಡಿಸುತ್ತಾ ಹೇಳಿದ, ಜಾಂಬವತಿ, ನಾನು ನಿನಗೆ ವೆಂಕಟೇಶ ಮಂತ್ರವನ್ನು ತಿಳಿಸುತ್ತೇನೆ. ನೀನು ಇಲ್ಲಿಯೇ ಇದ್ದು ಇದರ ಜಪ ಮಾಡು. ಜಾಂಬವತಿಗೆ ತನ್ನ ಕಿವಿಗಳಲ್ಲಿ ಅಮೃತ ಉಕ್ಕುತ್ತಿರುವ ಅನುಭವವಾಯಿತು. ಆಕೆಯು ಆನಂದದಿಂದ ಎಚ್ಚರ ತಪ್ಪಿದಳು. ಆಕೆಗೆ ತನ್ನದಾಗಲಿ ಅನ್ಯರದಾಗಲಿ ಪರಿಜ್ಞಾನವಿರಲಿಲ್ಲ. ಜನ್ಮದ ಸಂಗಾತಿಯ ನಾಚಿಕೆ ಎಲ್ಲಿ ಹೋಯಿತೆಂಬುದೇ ಅವಳು ಕೂಡ ಆಕೆಗೆ ಅರಿವಿರಲಿಲ್ಲ. ಆನಂದಾವೇಶದಲ್ಲಿ ಆಕೆ ನೃತ್ಯದಲ್ಲಿ ತತ್ಪರಳಾದಳು. ಜಾಂಬವತಿಯ ಆ ನೃತ್ಯದಿಂದ ಸಂಪೂರ್ಣ ಬ್ರಹ್ಮಾಂಡ ನಳ ನಡೆಸತೊಡಗಿತು. ಸ್ವರ್ಗದಿಂದ ಅಪ್ಸರೆಯರು ಇಳಿದು ಬಂದು ಆಕೆಯೊಡನೆ ನೃತ್ಯ ಮಾಡತೊಡಗಿದರು. ದೇವತೆಗಳು ದುಂದುಭಿಗಳನ್ನು ಮೊಳಗಿಸಿದರು. ಆಕಾಶದಿಂದ ಪುಷ್ಪವೃಷ್ಟಿಯಾಯಿತು.
ಈ ಪ್ರಕಾರ ಭಗವಂತನ ಪ್ರೇಮದಲ್ಲಿ ಆಹ್ಲಾದಿತವಾಗುತ್ತಾ ಜಾಂಬವತಿಯ ತೀರ್ಥಯಾತ್ರೆ ಮುಂದುವರೆದಿತ್ತು. ಗುರು ಜೈಗೀಷ್ಯವ್ಯರು ಆಕೆಗೆ ಭಗವಂತ ವೆಂಕಟೇಶನ ಮಹಾತ್ಮೆಯನ್ನು ಹೇಳಿದರು. ಸದಾ ವೆಂಕಟೇಶನ ಸನ್ನಿಧಾನವಿರುವ ಸ್ವಾಮಿ ಪುಷ್ಕರಿಣಿ ತೀರ್ಥದ ಇತಿಹಾಸವನ್ನು ತಿಳಿಸಿದರು. ಅದನ್ನು ಕೇಳಿ ಆನಂದಿತಳಾದ ಆಕೆಯಲ್ಲಿ ಶ್ರೀನಿವಾಸನ ಕುರಿತು ಅನುರಾಗ ವೃದ್ಧಿಯಾಗತೊಡಗಿತ್ತು. ಸದ್ಗುರು ತಿಳಿಸಿದ ವೆಂಕಟಾದ್ರಿಯ ಸಕಲ ತೀರ್ಥಗಳನ್ನು ಜಾಂಬವತಿಯು ಅತ್ಯಂತ ಆದರ ಭಾವದಿಂದ ಸೇವಿಸಿದಳು. ಅಂತ್ಯದಲ್ಲಿ ಆಕೆ ಋಷಿತೀರ್ಥ ತಲುಪಿದಳು. ಸಪ್ತರ್ಷಿಗಳಿಂದ ಸೇವಿತ ಆ ಪುಣ್ಯ ಪವಿತ್ರ ಋಷಿತೀರ್ಥದಲ್ಲಿ ಆಕೆಯ ಮನಸ್ಸು ವಿಲೀನವಾಯಿತು. ಆಕೆ ಅಲ್ಲಿಯೇ ಸ್ಥಿತಳಾಗಿ ದೀರ್ಘ ಸಮಯದವರೆಗೆ ತಪಸ್ಸನ್ನು ಆಚರಿಸಿದಳು. ಕೃಷ್ಣ ಹೇಳುತ್ತಾ ಮುಂದುವರೆಸುತ್ತಾರೆ, ಹೇ ಪಕ್ಷಿರಾಜ, ಆ ಕನ್ಯೆ ಜಾಂಬವತಿಯು ನನ್ನ ಕೃಷ್ಣಾವತಾರದವರೆಗೆ ಅಲ್ಲಿಯೇ ತಪಸ್ಸಿನಲ್ಲಿ ಅನುರಕ್ತಳಾಗಿದ್ದಳು. ಆಕೆಯ ಶರೀರ ಅತ್ಯಂತ ಪವಿತ್ರವಾಗಿತ್ತು. ಅಂತ್ಯದಲ್ಲಿ ಆಕೆಯು ನನ್ನನ್ನು ಪ್ರ ಪತಿರೂಪದಲ್ಲಿ ಹೊಂದುವ ಅಭಿಲಾಷೆಯಿಂದ ಯೋಗ ಧಾರಣೆಯ ಮೂಲಕ ತನ್ನ ಶರೀರವನ್ನು ಪರಿತ್ಯಜಿಸಿ ಭಕ್ತರಾಜ ಜಾಂಬವಂತನ ಮನೆಯಲ್ಲಿ ಪುನಃ ಜನ್ಮ ತಳೆದಳು. ಅಲ್ಲಿ ಆಕೆಯ ಹೆಸರು ಜಾಂಬವತಿ ಎಂದೇ ಆಯಿತು. ಭಕ್ತಿಪರಾಯಣಿ ಜಾಂಬವತಿಯು ತಂದೆಯ ಮನೆಯಲ್ಲಿ ದಿನಗಳೆದಂತೆ ದೊಡ್ಡವಳಾಗುತ್ತಿದ್ದಳು ಹಾಗೂ ಪೂರ್ವಜನ್ಮದಂತೆ ಅವಳು ಈ ಜನ್ಮದಲ್ಲಿಯೂ ಕೂಡ ಏಕಮಾತ್ರ ಹರಿನಿಷ್ಠಳಾಗಿದ್ದಳು. ಆಕೆಯ ತಂದೆ ಜಾಂಬವಂತ ಕೂಡ ಮಹಾಭಕ್ತನಾಗಿದ್ದ. ಅವನು ತನ್ನ ಪುತ್ರಿ ಜಾಂಬವತಿಯನ್ನು ಪತ್ನಿಯ ರೂಪದಲ್ಲಿ ನನಗೆ ಸಮರ್ಪಿಸಿ ತನ್ನನ್ನು ಧನ್ಯನೆಂದುಕೊಂಡ. ಜಾಂಬವತಿಯು ಶ್ರೀಕೃಷ್ಣನನ್ನು ತನ್ನ ಪತಿಯಾಗಿ ಪತಿಯನ್ನಾಗಿಸಿಕೊಂಡಳು. ಆಕೆಯ ಭಕ್ತಿ ಸಫಲವಾಯಿತು. ವಿಶ್ವದ ಅಧಿಪತಿಯು ವಿಧಿಯುಕ್ತವಾಗಿ ಆಕೆಯೊಡನೆ ವಿವಾಹವಾದ. ಸಕಲೆಡೆಯೂ ಆನಂದ ತುಂಬಿತು. ಜಾಂಬವತಿಯ ವಿವಾಹದ ಪವಿತ್ರ ಕಥೆಯನ್ನು ಕೇಳಿ ಶ್ರೀಕೃಷ್ಣನು ಪಕ್ಷಿರಾಜ ಗರುಡನಿಗೆ ಕೃಪಾಳು ಶ್ರೀನಿವಾಸನ ಭಕ್ತಿಯ ಕುರಿತು ವಿಸ್ತಾರವಾಗಿ ತಿಳಿಸಿ ಹೀಗೆ ಹೇಳಿದ. ಹೇ ಗರುಡ, ಭಗವಂತನನ್ನು ಎಂದಿಗೂ ಮರೆಯಬಾರದು. ನಿರಂತರವಾಗಿ ಆತನ ಹರಿ ಮೊದಲಾದ ಮಂಗಳಮಯ ನಾಮಗಳ ಉಚ್ಚಾರಣೆ ಮಾಡುತ್ತಿರಬೇಕು. ಕಲ್ಯಾಣದ ಇಚ್ಛೆ ಇರುವ ಮನುಷ್ಯನು ತನ್ನ ಶಾಸ್ತ್ರವಿಹಿತ ಕರ್ಮಗಳನ್ನು ಮಾಡುತ್ತಾ ಪ್ರತ್ಯೇಕ ಸಮಯ ಹರಿಯ ಸ್ಮರಣೆ ಮಾಡುತ್ತಿರಬೇಕು. ಇದರಿಂದ ನಾರಾಯಣನು ಅತ್ಯಂತ ಪ್ರಸನ್ನನಾಗುತ್ತಾನೆ. ಆದ್ದರಿಂದ ಹೇ ಗರುಡ, ಸದಾ ಭಗವಂತ ಶ್ರೀಹರಿಗೆ ಪ್ರಿಯವೆನಿಸುವ ಕರ್ಮಗಳಲ್ಲಿಯೇ ವ್ಯಕ್ತಿಯು ಅನುರಾಗ ಹೊಂದಬೇಕು. ಇಲ್ಲಿಗೆ ಮ ಮಹಾವಿಷ್ಣು ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ ಎಪ್ಪತ್ತೇಳನೆಯ ಅಧ್ಯಾಯ ಪೂರ್ಣವಾಯಿತು. ಇನ್ನು ಈ ಅಧ್ಯಾಯದ ಹಿಂದಿನ ಅಧ್ಯಾಯ ಕೇಳಲು ಆಸಕ್ತಿಯುಳ್ಳ ಶ್ರೋತೃಗಳು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾವು ವಿಡಿಯೋದ ಲಿಂಕನ್ನು ಕೊಟ್ಟಿದ್ದೇವೆ, ಅದನ್ನು ಕ್ಲಿಕ್ ಮಾಡಿ ವಿಚಾರಗಳನ್ನು ತಿಳ್ಕೊಳ್ಬೋದು, ಹಾಗೆ ಜ್ಞಾನವರ್ಧನೆಯನ್ನು ಮಾಡ್ಕೊಳ್ಬೋದು. ಈ ಅಧ್ಯಾಯದೊಂದಿಗೆ ಗರುಡ ಪುರಾಣದ ಗ್ರಂಥ ಸಂಪೂರ್ಣ ಆಗುತ್ತೆ. ಇನ್ನು ಹೊಸ ವಿಚಾರದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು.
ನಮ್ಮ ಚಾನಲ್ ಜೊತೆಗೆ ಕನೆಕ್ಟ್ ಆಗಿರಲು ಖಂಡಿತ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ತಮ್ಮ ಪ್ರಿಯಜನರಿಗೆ ಖಂಡಿತ ಶೇರ್ ಮಾಡಿ. ಧನ್ಯವಾದಗಳು. Please take care, have a good day. Jai Shri Shakti, Jai Maa Kali, Jai Shri Krishna. Shri ಕೃಷ್ಣಾರ್ಪಣಮಸ್ತು. Thank you.